ನಮಸ್ತೆ ಎಲ್ಲ ಕೇಳುಗರಿಗೂ ಅರವಿಂದ ಚೊಕ್ಕಾಡಿಯ ನಮಸ್ಕಾರ. ನಾನು ಶಿವರಾಮ ಕಾರಂತರ ಆಳ ನಿರಾಳ ಅನ್ನುವಂಥ ಕಾದಂಬರಿಯ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಆಳ ನಿರಾಳ ಅನ್ನುವಂಥ ಕಾದಂಬರಿಯ ಅದರ ಹೆಸರೇ ಸೂಚಿಸುವ ಹಾಗೆ ಆಳದ ಅರಿವು ಉಂಟಾಗ್ತಾ ಹೋದ ಹಾಗೆ ನಿರಾಳತೆಯ ಅನುಭವ ಆಗ್ತದೆ ಅನ್ನುವಂಥ ಒಂದು ಪ್ರಮೇಯವನ್ನು ಸಾಧಿಸುವ ರೂಪದಲ್ಲಿ ಕಾರಂತರು ಆ ಕಾದಂಬರಿಯನ್ನು ಹೆಣೆದಿದ್ದಾರೆ. ಆಳದ ಅರಿವು ನಿರಾಳತೆಯ ಕೊಡುಗೆ, ನಿರಾಳತೆಗೆ ಕಾರಣ ಅನ್ನುವಂಥದ್ದು. ಇದು ಕತೆ ಹೇಗಿದೆ ಅಂತ ಹೇಳಿದರೆ, ಒಂದು ರೈಲು ಬಂಡಿಯಲ್ಲಿ ನಡೆಯುವಂಥ ಕತೆ. ಯಾತ್ರಾ ಡೀಲುಕ್ಸ್ ಅಂತೇಳಿ ಹೇಳುವಂಥ ಒಂದು ರೈಲು ಭಾರತದ ಪುಣ್ಯಕ್ಷೇತ್ರಗಳಿಗೆಲ್ಲ ಜನರನ್ನು ಕರ್ಕೊಂಡೋಗಿ ಅಲ್ಲಿಯ ದರ್ಶನವನ್ನು ಮಾಡಿಸುವಂಥ ಕೆಲಸವನ್ನು ಡೀಲುಕ್ಸ್ ಅಂತೇಳಿ ಹೇಳುವಂಥ ರೈಲು ಮಾಡ್ತದೆ. ರೈಲು ನಿಲ್ದಾಣದಿಂದ ಕತೆ ಪ್ರಾರಂಭ ಆಗ್ತದೆ. ಇಲ್ಲಿ ವೆಂಕಟ್ರಾಮು ಅಂತೇಳಿ ಹೇಳುವಂಥ ಒಬ್ಬ ಪತ್ರಕರ್ತನ ಪಾತ್ರ ಬರ್ತದೆ. ಆ ಪತ್ರಕರ್ತನ ಪಾತ್ರದ ಮುಖಾಂತರ ಶುರುವಾಗುವಂಥ ಕತೆ, ಅಲ್ಲಿ ಬಂದು ಸೇರುವಂಥ ಅನೇಕ ಜನರು, ಆ ಅನೇಕ ಜನರ ಅನೇಕ ರೀತಿಯ ಸ್ವಭಾವಗಳು, ಅವರ ಆಲೋಚನೆಗಳು, ಅವರ ನಡವಳಿಕೆಗಳು, ಆ ನಡವಳಿಕೆಗಳ ಜಿಜ್ಞಾಸೆ, ವಿಶ್ಲೇಷಣೆ, ಇವೆಲ್ಲ ಆಗ್ತಾ ಆಗ್ತಾ ಒಂದು ರೀತಿಯಲ್ಲಿ ಭಾರತದ ಅನೇಕ ಕ್ಷೇತ್ರಗಳ ಸಂದರ್ಶನವನ್ನು ಮಾಡಿಸ್ತಾ, ಆ ಕ್ಷೇತ್ರಗಳ ವಿವರಣೆಯನ್ನು ನೀಡ್ತಾ, ಕ್ಷೇತ್ರಗಳ ಪರಿಚಯವನ್ನು ಕೊಡುವುದರ ಜೊತೆಗೆ ಅದರ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ಒಂದು ಓದುಗನಲ್ಲಿ ಒಂದು ಸಂವಾದವನ್ನು ಏರ್ಪಡಿಸ್ತಾ ಸಾಗುವ ರೂಪದಲ್ಲಿ ಈ ಕತೆ ಮುಂದೆ ಹೋಗ್ತದೆ. ಇದು ರೈಲು ಸ್ಟೇಷನ್ನಿಂದ ಸ್ಟೇಷನ್ನಿಗೆ ಹೋದ ಹಾಗೆ ಕತೆ ಅದರ ಒಂದೊಂದು ಸ್ಟೆಪ್ಪನ್ನು ಬದಲಾಯಿಸಿಕೊಳ್ತಾ ಬದಲಾಯಿಸಿಕೊಳ್ತಾ ಹೋಗ್ತದೆ ಅಂತ ಹೇಳೋದು. ಅದೊಂದು ರೀತಿಯ ವಿನೂತನ ಶೈಲಿಯ ಕಥನ ಕ್ರಮ ಅದು. ಆ ಕ್ರಮದಲ್ಲಿ ಕೃತಿ ರಚನೆಯಾಗಿದೆ. ಇದರಲ್ಲಿ ಪ್ರಧಾನವಾಗಿ ಕಾಣುವ ಪಾತ್ರಗಳು ಎರಡು. ಒಂದು ವೆಂಕಟ್ರಾಮು ಅಂತೇಳಿ. ಆ ವೆಂಕಟ್ರಾಮನ ಪಾತ್ರದ ಬಗ್ಗೆ ಈಗಾಗಲೇ ನಾನು ಹೇಳಿದೆ. ಈ ವೆಂಕಟ್ರಾಮು ಅನ್ನುವಂಥ ಪಾತ್ರ ಅದು ಸ್ವಲ್ಪ ಡೋಂಗಿಯನ್ನು ಪ್ರತಿನಿಧಿಸುವಂಥ ಪಾತ್ರ, ಒಬ್ಬ ಪತ್ರಕರ್ತನ ಪಾತ್ರ. ಆ ಉದ್ದಕ್ಕೂ ಡೋಂಗಿಯನ್ನು ಮಾಡ್ತಾ ಮಾಡ್ತಾ ಹೋಗುವಂಥದ್ದನ್ನು ಅದರಲ್ಲಿ ಕಾಣಬಹುದು. ಅಲ್ಲಿ ಇನ್ನೊಂದು ಪಾತ್ರ ಬರ್ತದೆ, ವಸಂತ ದೇಸಾಯಿ ಅಂತೇಳಿ ಒಬ್ಬರ ಪಾತ್ರ ಬರ್ತದೆ. ಈ ವಸಂತ ದೇಸಾಯಿ ಅಂತೇಳಿ ಹೇಳುವವರು ಚಿತ್ರಕಾರರು.
ಒಂದು ರೀತಿಯಲ್ಲಿ ಜಿಜ್ಞಾಸೆಯನ್ನು ಮುಂದುವರಿಸುವ ಬಹಳ ಪ್ರಧಾನವಾದ ಪಾತ್ರವಾಗಿ ವಸಂತ ದೇಸಾಯಿ ಕಾಣಿಸ್ತಾರೆ. ಅದಕ್ಕೆ ಪೂರಕವಾಗಿ ನಾರಾಯಣಯ್ಯ ಅನ್ನುವಂಥ ಪಾತ್ರ ಕಾಣಿಸ್ತದೆ. ನನಗಿದನ್ನು ಓದ್ತಾ ಓದ್ತಾ ಅನಿಸಿದ್ದು, ವಸಂತ ದೇಸಾಯಿಯ ಮುಖಾಂತರ ಹೇಳಿದಂಥ ಚಿಂತನೆಗಳು ಅದು ಕಾರಂತರ ಚಿಂತನೆಗಳೇ ಆಗಿವೆ ಅಂತೇಳಿ ಹೇಳುವಂಥದ್ದು. ಬಹುಶಃ ಕಾರಂತರೇ ವಸಂತ ದೇಸಾಯಿಯ ಪಾತ್ರದಲ್ಲಿ ಕಾಣಿಸಿಕೊಂಡ ರೀತಿಯಲ್ಲಿ ವಸಂತ ದೇಸಾಯಿಯ ಪಾತ್ರ ನಿರೂಪಿಸಲ್ಪಟ್ಟಿದೆ. ಇದು ಕಥೆಯ ಪ್ರಧಾನವಾದ ಎರಡು ಪಾತ್ರಗಳಾದರೆ, ಅಲ್ಲಿ ತೀವ್ರವಾಗಿ ಕಾಡುವ ಅಥವಾ ಆ ಕಥೆಯನ್ನು ನಿರೂಪಣೆ ಮಾಡುವ, ಕಥಾ ಹಂದರವನ್ನು ರಚಿಸುವ ಮತ್ತು ಕಾದಂಬರಿಯ ಓದುಗನಿಗೆ ನೆನಪಿನಲ್ಲಿ ಉಳಿಯುವ ಮತ್ತು ಮರು ಅವಲೋಕನ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗುವಂಥ ಪಾತ್ರಗಳಾಗಿ ಎರಡು ಪಾತ್ರಗಳು ಬರ್ತವೆ. ಒಂದು ಶಾರದಾ ಅನ್ನುವಂಥ ಪಾತ್ರ, ಇನ್ನೊಂದು ಚೆನ್ನಮ್ಮ ಅನ್ನುವಂಥ ಪಾತ್ರ. ಈ ಚೆನ್ನಮ್ಮ ಅನ್ನುವಂಥ ಪಾತ್ರ ವೃದ್ಧರವರು, ಚೆನ್ನಮ್ಮ ಮತ್ತು ಮೈಲಾರಯ್ಯ ಅಂತೇಳಿ ದಂಪತಿ. ಆ ಇಬ್ಬರು ದಂಪತಿ ತೀರ್ಥಕ್ಷೇತ್ರಕ್ಕೆ ಅಂತ ಹೊರಟಿರ್ತಾರೆ. ಅವರು ವೃದ್ಧರು, ರಿಟೈರ್ ಆದವರು. ಕಾಣುವಾಗ ಮೇಲ್ನೋಟಕ್ಕೆ ಅವರು ಬಹಳ ಅನ್ಯೋನ್ಯವಾಗಿ ಕಾಣಿಸ್ತಾರೆ. ಅವರನ್ನು ರೈಲ್ವೆ ಸ್ಟೇಷನ್ಗೆ ಬಿಡಲಿಕ್ಕೆ ಬಂದಂಥ ಅವರ ಮಗಂದಿರು ಮತ್ತು ಸೊಸೆ ಅವರು ಅಳುವುದು, ಅಂದರೆ ಹೋದವರು ಬರ್ತಾರೋ ಇಲ್ಲೋ ಅಂತೇಳಿ ಹೇಳುವಂಥ ಭಾವನೆಗಳು, ಕಳಿಸಿಕೊಡ್ಲಿಕ್ಕೆ ಉಂಟಾಗುವಂಥ ಒಂದು ಸಂಕಟಗಳು, ಇದೆಲ್ಲವನ್ನು ಪ್ರತಿನಿಧಿಸ್ತಾ ಹೋಗ್ತದೆ ಕಾದಂಬರಿ. ಆದರೆ ಆ ಚೆನ್ನಮ್ಮ ಅನ್ನುವಂಥ ಪಾತ್ರ ಅದು ಅನಾರೋಗ್ಯ ಪೀಡಿತವಾದಂಥ ಇದು ಅಜ್ಜಿಯ ಪಾತ್ರ. ಅದು ಅವರು ಇದು ಹೂಗ್ಲಿ ನದಿಯಲ್ಲಿ ಸ್ನಾನ ಮಾಡಿದ ಮೇಲೆ ಗಯೆಯಲ್ಲಿ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಅನಾರೋಗ್ಯಕ್ಕೆ ತುತ್ತಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಪ್ರಜ್ಞೆ ಎಲ್ಲ ತಪ್ಪಿ ಹೋಗ್ತದೆ. ಇನ್ನೇನು ಇವರು ಉಳಿಯುವುದೇ ಕಷ್ಟ ಅಂತ ಹೇಳಿ ಹೇಳುವ ಸ್ಥಿತಿ ಬರ್ತದೆ. ಆವಾಗ ಈ ದೇಸಾಯಿ ಅನ್ನೋರು ಹೇಗೋ ಮಾಡಿ ಕಾಶಿಯವರೆಗೆ ತಗೊಂಡೋಗ್ತಾರೆ. ಡಾಕ್ಟರ್ ಪರ್ಮಿಷನ್ ತಗೊಂಡು ಕಾಶಿಯಲ್ಲಿ ಮತ್ತೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸ್ತಾರೆ. ಕಾಶಿಯಲ್ಲಿ ಏನಾಗ್ತದೆ ಅಂತೇಳಿ ಹೇಳಿದರೆ, ಮತ್ತೆ ಆಕೆಗೆ ಪ್ರಜ್ಞೆ ಹೊರಟೋಗಿ ಪ್ರಜ್ಞೆ ಮರುಕಳಿಸಿ ಬಂದು ಜ್ವರದ ತಾಪ ವಿಪರೀತ ಆಗಿ ಇತ್ಯಾದಿ ಎಲ್ಲ ಆಗಿ ಈಕೆ ತೀರಿಕೊಳ್ತಾಳೆ ಅಂತೇಳಿ ಅನಿಸ್ತದೆ. ಆವಾಗ ಟೆಲಿಗ್ರಾಮ್ ಕೊಟ್ಟು ಊರಿಂದ ಅವರ ಮಗನನ್ನು ಕರೆಸುವ ಏರ್ಪಾಡನ್ನು ಮಾಡ್ತಾರೆ. ಆ ಮಗನ ಹೆಸರು ಮುಕ್ಕಣ್ಣ ಅಂತೇಳಿ. ಅಲ್ಲಿ ಆಕೆಯ ಗಂಡ ಅಜ್ಜ ಮೈಲಾರಯ್ಯ ಹೋದಾಗ ಈ ವಸಂತ ದೇಸಾಯಿ ಅಲ್ಲ ನಾರಾಯಣಯ್ಯ ಅಂತೇಳಿ ಹೇಳೋ ಪಾತ್ರವನ್ನೇ ತನ್ನ ಮಗ ಅಂತ ತಿಳ್ಕೊಳ್ತದೆ ಇದು ಅಜ್ಜಿ. ಆ ಸಂದರ್ಭದಲ್ಲಿ ನೀನೇ ಮುಕ್ಕಣ್ಣ ಮುಕ್ಕಣ್ಣ ಅಂತೇಳಿ ಅಡ್ರೆಸ್ ಮಾಡ್ತದೆ. ಆ ಸಂದರ್ಭದಲ್ಲಿ ಇದು ಆಕೆಯ ಗಂಡ ಮೈಲಾರಯ್ಯ ಅಜ್ಜ ಹೋಗ್ತಾರೆ. ಆದರೆ ಆವಾಗ ಅಜ್ಜನ ಹತ್ರ ಆ ಅಜ್ಜಿ ಹೇಳುವ ಮಾತುಗಳು ಅವರ ದಾಂಪತ್ಯವನ್ನು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ ಹಾಗೆ ನಮ್ಮನ್ನು ಮಾಡ್ತದೆ.
ನೀವು ಹೋಗಿ ಇಲ್ಲಿಂದ, ನೀವು ಇಲ್ಲಿ ಇರಬೇಡಿ, ನೀವು ನನ್ನನ್ನು ಕಾಶಿಗೆ ಕರ್ಕೊಂಡು ಹೋಗುವುದಿಲ್ಲ, ನನ್ನ ಮುಕ್ಕಣ್ಣ ನನಗಿದ್ದಾನೆ, ನನ್ನ ಮುಕ್ಕಣ್ಣ ಇದು ನನ್ನನ್ನು ಕಾಶಿ ಕರ್ಕೊಂಡು ಹೋಗ್ತಾನೆ, ನನ್ನ ಮುಕ್ಕಣ್ಣ ದುಡ್ಡು ಕೊಡ್ತಾನೆ ಅಂತೆಲ್ಲ ಇದು ಅಜ್ಜಿ ಹೇಳ್ತಾರೆ. ಅಂದರೆ ಈ ಅಜ್ಜಿಯ ಆಸೆಗಳನ್ನು ಜೀವನ ಪೂರ್ತಿ ಈಡೇರಿಸಲಿಲ್ಲ ಅಂತೇಳಿ ಹೇಳುವಂಥದ್ದನ್ನು ಸೂಚಿಸುವಂತಹ ಮಾತುಗಳು. ಮಗನಿಗೆ ಅತ್ಯಂತ ಬದ್ಧವಾಗಿ ಹೋಗುವಂಥ ಅಜ್ಜಿಯ ಪಾತ್ರ. ಆ ಅಜ್ಜಿಯ ಪಾತ್ರ ಎಷ್ಟು ದುರಂತಮಯವಾಗ್ತದೆ ಅಂತೇಳಿ ಹೇಳಿದರೆ, ಆಕೆ ಕಾಶಿಯಲ್ಲೇ ಇದ್ದರೂ ತಾನು ಕಾಶಿಯಲ್ಲಿದ್ದೇನೆ ಅಂತೇಳಿ ಹೇಳೋದು ಆಕೆಗೆ ಗೊತ್ತಾಗೋದಿಲ್ಲ. ಕೊನೆಗೆ ಆಕೆಯ ಅಂತ್ಯ ಸಂಸ್ಕಾರವು ಕೂಡ ಕಾಶಿಯಲ್ಲೇ ನಡೀತದೆ ಅಂತ. ಇನ್ನು ಎರಡನೇ ಪಾತ್ರ ಶಾರದಾ ಅನ್ನುವಂಥ ಪಾತ್ರ. ಆಕೆಯ ಇದು ಗಂಡನ ಜೊತೆಗಿನ ಸಮಸ್ಯೆಯಿಂದಾಗಿ ಆಕೆ ಯಾವುದೋ ನಾಟಕಕಾರ ಸುಬ್ಬರಾಯ ಅಂತೇಳಿ ಹೇಳುವವರ ಜೊತೆಯಲ್ಲಿ ಬಂದು ಆ ಸುಬ್ಬರಾಯ ಅನ್ನುವ ವ್ಯಕ್ತಿ ಆಕೆಗೆ ಕೈ ಕೊಟ್ಟು ಆತ ಓಡಿ ಹೋಗಿ ಆತ ಆಕೆಯನ್ನು ಜಂಬಣ್ಣ ಅಂತೇಳಿ ಹೇಳುವವರಿಗೆ 1,000 ರೂಪಾಯಿಗೆ ಕೊಟ್ಟು ಆ ಜಂಬಣ್ಣ ಅನ್ನುವನ ಅಂಕೆಯಲ್ಲಿ ಶಾರದಾ ಅನ್ನುವಂಥ ಹೆಂಗಸು ಇರುತ್ತಾ, ಆ ಜಂಬಣ್ಣ ಅನ್ನುವಂಥ ಪುಡಾರಿ, ದೊಡ್ಡ ರಾಜಕೀಯ ಪುಡಾರಿ ಮತ್ತು ಅಯೋಗ್ಯ, ಆ ಅಯೋಗ್ಯ ಈಕೆಯನ್ನು ಕರ್ಕೊಂಡು ಪ್ರವಾಸಕ್ಕೆ ಹೋಗ್ತಾನೆ. ಅವನಿಗೆ ಬೇರೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ಅದರ ಜೊತೆಯಲ್ಲಿ ಇದು ಎಕ್ಸ್ಟ್ರಾ. ಆತ ಒಂದು ಸಲ ಶಾರದಾ ಅನ್ನುವಂಥ ಹೆಂಗಸು ಆಕೆಯ ಮನೆಯನ್ನು ಬಿಟ್ಟು ಯಾವುದೋ ಜಾತ್ರೆಗೆ ಹೋದದ್ದಕ್ಕೆ ಆಕೆಯನ್ನು ಕರ್ಕೊಂಡು ಬಂದು ಬತ್ತಲೆ ಮಾಡಿ ಚಾಟಿಯಲ್ಲಿ ಹೊಡಿತಾನೆ, ಅವಮಾನಿಸ್ತಾನೆ. ಇದೆಲ್ಲದರಿಂದ ಆಕೆಗೆ ತಾನು ಇಲ್ಲಿಂದ ಪಾರಾಗಬೇಕು ಅಂತೇಳಿ ಅನಿಸ್ತದೆ. ಹಾಗೆ ನಾನು ಆಕೆಯನ್ನು ಯಾರಾದರೂ ಪಾರು ಮಾಡಬಲ್ಲರ ಅಂತೇಳಿ ಹೇಳುವಂಥದ್ದಕ್ಕೆ ಅಲ್ಲಿ ಆಕೆಗೆ ಪಾರ ಕಾಯಲಿಕ್ಕೆ ಒಬ್ಬ ಜನವನ್ನು ನೇಮಿಸಿರ್ತಾನೆ. ಒಬ್ಬ ರೈಲಲ್ಲಿಯೂ ಅವನು ಪಾರ ಕಾಯುವವನೇ ಶಾರದಾಳ. ಈ ಶಾರದಾಳನ್ನು ಪಾರು ಮಾಡಲಿಕ್ಕೆ ಆಕೆ ವೆಂಕಟರಾಮ ಹತ್ರ ಕೇಳ್ತಾಳೆ. ಈ ವೆಂಕಟರಾಮ ಡೋಂಗಿ ಪಾತ್ರ. ವೆಂಕಟರಾಮಿಗೆ ಯಾವಾಗ ಜಂಬಣ್ಣನಿಂದ ನನಗೆ ಉಪಕಾರ ಆಗ್ತದೆ, ಅನುಕೂಲ ಆದೀತು ಅಂತೇಳಿ ಅನಿಸ್ತದೋ ಆವಾಗ ಆತ ಈಕೆಯನ್ನು ಬಿಟ್ಬಿಡ್ತಾನೆ. ಈಕೆಯನ್ನು ಬಿಟ್ಬಿಟ್ಟು ಇದು ಜಂಬಣ್ಣನ ಜೊತೆ ಸೇರಿಕೊಳ್ತಾನೆ. ಕಡೆಗೆ ಏನಾಗ್ತದೆ ಅಂತ ಹೇಳಿದರೆ, ವಾಪಸ್ಸು ರಿಟರ್ನ್ ಜರ್ನಿ ಬರ್ತಾ ಇರಬೇಕಾದ್ರೆ ಒಂದು ಮುಷ್ಕರದ ಸನ್ನಿವೇಶ ಎಲ್ಲ ಸೃಷ್ಟಿಯಾಗಿ ಆ ದಿವಸ ರೈಲು ಬರುವಾಗ ರೈಲು ಅಪಘಾತಕ್ಕೊಳಗಾದಾಗ ಶಾರದಾ ಅನ್ನುವಂಥ ಹೆಂಗಸು ಆಕೆ ಸತ್ತಿದ್ದಾಳೆ ಅಂತ ಅಂದ್ಕೊಂಡು ಜಂಬಣ್ಣ ಅಂತ ಹೇಳಿ ಹೇಳುವವನು ಅವಳ ಮೈ ಮೇಲೆ ಇದ್ದಂಥ ಒಡವೆಯನ್ನೆಲ್ಲ ಎತ್ತಾಕೊಂಡು ಹೋಗ್ತಾನೆ. ಆಕೆ ಸತ್ತಿದ್ದಾಳೆ ಅಂತಲೇ ದೇಸಾಯಿ, ವಸಂತ ದೇಸಾಯಿ ಕೂಡ ಅಂದ್ಕೊಂಡಿರ್ತಾನೆ. ಆದರೆ ಆಕೆ ಸತ್ತಿರುವುದಿಲ್ಲ. ವೈದ್ಯರು ಬಂದು ಆಕೆಯನ್ನು ಬದುಕಿಸ್ತಾರೆ. ಆಕೆ ವಸಂತ ದೇಸಾಯಿ ಹತ್ರ ಆ ಮೊದಲೇ ಕೋರಿಕೊಂಡಿರ್ತಾರೆ, ನನ್ನನ್ನು ಹೇಗಾದರೂ ಕೋಲಾರಕ್ಕೆ ತಲುಪಿಸ್ತೀರಾ ಅಂತೇಳಿ. ಆಕೆಯನ್ನು ಕೋಲಾರಕ್ಕೆ ಕರ್ಕೊಂಡು ಅವರು ವಾಪಸ್ ಹೊರಡ್ತಾ ವಾಪಸ್ ಮತ್ತೆ ಬರ್ತಾರೆ. ಹಾಗೆ ಬರುವಲ್ಲಿಗೆ ಆ ಕಥೆಯು ಕೂಡ ಮುಗೀತದೆ. ಆದರೆ ಇಲ್ಲಿ ಅದು ಯಾಕೆ ಮಹತ್ವದ್ದು ಅಂತ ಹೇಳಿದರೆ, ಒಂದು ಹೆಣ್ಣಿನ ಅಸಹಾಯಕ ಸನ್ನಿವೇಶವನ್ನು ಕಾರಂತರು ಅಲ್ಲಿ ಕಾಣಿಸಿದಂಥ ಕ್ರಮ ಅದು ಬಹಳ ಕಾಡ್ತದೆ, ಮನಸ್ಸಿನಲ್ಲಿ ತುಂಬ ಕಾಡುವ ಸಂಗತಿಯಾಗಿ ಉಳ್ಕೊಳ್ತದೆ ಅಂತ ಹೇಳುವಂಥದ್ದು ಈ ಶಾರದಾ ಅನ್ನೋ ಪಾತ್ರ.
ಈ ಎರಡು ಪಾತ್ರಗಳು ಚಲನೆಗೊಳಗಾಗುವುದು ಇತರ ಪಾತ್ರಗಳ ಮುಖಾಂತರ. ಆ ಇತರ ಪಾತ್ರಗಳು ಅನೇಕ ಸಂದರ್ಭದಲ್ಲಿ ಧಾರ್ಮಿಕವಾಗಿ ಕಾಣಿಸಿಕೊಳ್ತವೆ, ಅನೇಕ ಸಂದರ್ಭದಲ್ಲಿ ಲೌಕಿಕವಾಗಿ ಕಾಣಿಸಿಕೊಳ್ತದೆ, ಡೋಂಗಿಯಾಗಿ ಕಾಣಿಸಿಕೊಳ್ತದೆ, ವ್ಯಾವಹಾರಿಕವಾಗಿ ಕಾಣಿಸಿಕೊಳ್ತದೆ, ಸೈದ್ಧಾಂತಿಕವಾಗಿ ಕಾಣಿಸಿಕೊಳ್ತದೆ. ಹೀಗೆ ನಾನಾ ಉಪಕ್ರಮದಲ್ಲಿ ಅದು ಕಾಣಿಸಿಕೊಳ್ತಾ ಹಲವು ಜಿಜ್ಞಾಸೆಗಳನ್ನು, ಅನೇಕ ಮಾನವೀಯ ಮಿಡಿತಗಳನ್ನು ಮತ್ತು ಅನೇಕ ನಂಬಿಕೆಗಳನ್ನು ಪ್ರತಿನಿಧಿಸ್ತಾ ವ್ಯಕ್ತಪಡಿಸ್ತಾ ಹೋಗ್ತದೆ ಅಂತ ಹೇಳುವಂಥದ್ದು. ಕಾರಂತರು ಅವರ ಮಾಮೂಲಿ ಶೈಲಿಯಲ್ಲೇ ಮನುಷ್ಯನನ್ನು ಸಾಮಾಜಿಕ ಸಂದರ್ಭದಲ್ಲಿ ಅರ್ಥೈಸಿ ಈ ಕೃತಿಯನ್ನು ನಿರೂಪಿಸಿದ್ದಾರೆ. ಕಾರಂತರು ಯಾವಾಗಲೂ ಹಾಗೆಯೇ. ಶಿವರಾಮ ಕಾರಂತರು ಮನುಷ್ಯನ ಒಳತುಮುಲಗಳನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ಅವರು ಮನುಷ್ಯನನ್ನು ಸಾಮಾಜಿಕ ಸಂದರ್ಭದಲ್ಲಿ ನಿಲ್ಲಿಸಿಕೊಂಡೇ ಆತನ ಹಲವು ಮುಖಗಳನ್ನು ಪರಿಚಯಿಸ್ತಾ ಹೋಗ್ತಾರೆ. ಇಲ್ಲಿ ಕಾರಂತರ ಒಂದು ವ್ಯಕ್ತಿತ್ವವನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಕಾರಂತರು ಅವರ ನಂಬಿಕೆಗೆ ಅವರು ನಿಷ್ಠರು, ಆದರೆ ಇನ್ನೊಬ್ಬನ ನಂಬಿಕೆ ಪ್ರಾಮಾಣಿಕವಾಗಿದೆ ಅಂತೇಳಿ ಅವರಿಗೆ ಅನಿಸಿದರೆ ಆ ಪ್ರಾಮಾಣಿಕನ ವ್ಯಕ್ತಿಯನ್ನು ಅವರು ಗೌರವಿಸ್ತಾರೆ. ಹಾಗೆ ಗೌರವಿಸುವ ಒಂದು ಪಾತ್ರವಾಗಿ ಇದರಲ್ಲಿ ವಸಂತ ದೇಸಾಯಿಯ ಪಾತ್ರವು ಕಾಣಿಸ್ತದೆ ಅಂತಲ್ಲ. ಬಹಳ ಸ್ವಾರಸ್ಯ ಇದೆ. ಅದು ಹೇಗಿದೆ ಅಂತ ಹೇಳಿದರೆ, ವಸಂತ ದೇಸಾಯಿ ಒಬ್ಬ ಚಿತ್ರಕಾರ, ನ್ಯಾಚುರಲ್, ಸ್ವಾಭಾವಿಕ ಚಿತ್ರ ಬಿಡಿಸುವುದು ಸೃಜನಶೀಲವಾದ ಕಲೆ. ಈ ವೆಂಕಟರಾಮು ಫೋಟೋಗ್ರಾಫರ್, ಫೋಟೋ ಸೆರೆ ಹಿಡಿಯುವ ಕ್ಯಾಮರಾ ಇರ್ತದೆ ಅವನ ಕೈಯಲ್ಲಿ, ಅವನು ಚಿತ್ರವನ್ನೇ ತೆಗಿತಾನೆ. ಆದರೆ ಅವನದ್ದು ಒರಿಜಿನಲ್ ಅಲ್ಲ, ಅವನದ್ದು ಯಂತ್ರಗಳ ಸಹಾಯದಿಂದ ಯಾಂತ್ರಿಕವಾದಂತಹ ಇದನ್ನು ಮಾಡ್ತಾನೆ. ಇಲ್ಲಿ ವಸಂತ ದೇಸಾಯಿಯಲ್ಲಿ ಕಾಣುವಂಥ ಜೀವಂತಿಕೆಯ ಮಿಡಿತದ ಪರಿಣಾಮವಾಗಿ ಈ ಗೋದಾವರಿಯಲ್ಲಿ ಕೇಶಮುಂಡನ ಮಾಡುವಾಗ ಕಾಣುವಂಥ ಇದು ಹೆಂಗಸರ ಬಗ್ಗೆ ಚಿತ್ರ ಬರೆಯುವುದು ಅಥವಾ ಇಂಥ ಯಾವುದೇ ಸನ್ನಿವೇಶದ ಚಿತ್ರಗಳು ಕೂಡ ಸಹಜವಾಗಿ ಮಿಡಿತಗಳು ಉಂಟಾಗಿ ಬರೆದಂಥ ಚಿತ್ರಗಳು, ಅದು ಜೀವಂತಿಕೆಯಿಂದ ಕೂಡಿದಂಥದ್ದು, ಸ್ವಯಂ ಶಕ್ತಿಯಿಂದ, ಸ್ವಯಂ ಸ್ಫೂರ್ತಿಯಿಂದ ಮತ್ತು ಸೃಜನಶೀಲವಾಗಿರುವಂಥದ್ದು. ವೆಂಕಟರಾಮದ್ದು ಹಾಗೆ ಅಲ್ಲ, ಸೃಜನಶೀಲತೆಗೆ ಯಾವ ಸಂಬಂಧವೂ ಇಲ್ಲ, ಅವನಿಗೂ ಸೃಜನಶೀಲತೆಗೂ ಸಂಬಂಧ ಇಲ್ಲ, ಫೋಟೋಗ್ರಾಫರ್ ಆಗಿ. ಈ ಎರಡು ಅದ್ಭುತವಾದ ಮೆಟಾಫರ್ಗಳಾಗಿ ಅಲ್ಲಿ ಅವರು ನಿರ್ಮಿಸಿದ್ದಾರೆ. ಇದು ಭುವನೇಶ್ವರಕ್ಕೆ ಹೋದಾಗ ಒಂದು ಸಂಗತಿ ಬರ್ತದೆ, ನಾರಾಯಣಯ್ಯ ಮತ್ತು ದೇಸಾಯಿ ಮಾತಾಡುವಂಥ. ಅಲ್ಲಿ ರಾಜರುಗಳು ಅಲ್ಲಿ ಲಿಂಗರಾಜ ದೇವಸ್ಥಾನದ ಕುರಿತಾಗಿ ಮಾತಾಡುವಾಗ ಅಲ್ಲಿ ಒಂದು ಕಡೆ ಒಂದು ಸಾಲು ಹೇಳ್ತಾರೆ ಕಾರಂತರು. ಏನು ಹೇಳ್ತಾರೆ ಅಂತ ಹೇಳಿದರೆ, ವಸಂತ ದೇಸಾಯಿಯ ಮೂಲಕ ಹೇಳಿಸಿದ್ರು, ಈ ರಾಜರುಗಳು ದರ್ಪ ದುರಹಂಕಾರದಿಂದ ರಾಜ್ಯಗಳನ್ನು ಗೆದ್ದರು, ಸೋತರು, ಏನೇನೋ ಮಾಡಿದರು, ಅದು ಯಾವುದೂ ಉಳಿಲಿಲ್ಲ. ಆದರೆ ಅವರು ರಚನೆ ಮಾಡಿದ ವಾಸ್ತುಶಿಲ್ಪಗಳೆಲ್ಲ ಇವೆ ಅಲ್ಲ, ಅದು ದೇವರ ಮೇಲಿನ ವಿನಮ್ರತೆಯಿಂದ ಮಾಡಿದಂಥದ್ದು. ನಮ್ರ ದೊರೆಗಳ ಭಕ್ತಿಯ ಕುರುಹುಗಳಷ್ಟೇ ಈಗ ಕಾಣಿಸಿಕೊಳ್ತಾ ಇವೆ. ಅಂದರೆ ನಮ್ರತೆ ಅನ್ನೋದು, ವಿನಯ ಅನ್ನುವಂಥದ್ದು ನಮ್ಮನ್ನು ಶಾಶ್ವತವಾಗಿ ಕಾಪಾಡಿಕೊಳ್ತದೆ, ಉಳಿಸ್ತದೆ ಅಂತೇಳಿ ಹೇಳುವಂಥದ್ದನ್ನು ಕಾರಂತರು ಈ ರೀತಿಯಲ್ಲಿ ಸೂಚಿಸಿದ್ದಾರೆ.
ಮತ್ತೊಂದು ಮಾತು ಬರ್ತದೆ, ಅದೇ ಭೂ ಸುಧಾರಣೆ ಅಥವಾ ಇಂಥ ಸಮಾಜವಾದ, ಬಂಡವಾಳವಾದ ಇಂಥ ವಿಚಾರಗಳ ಚರ್ಚೆ ಬರುವಾಗ, ರಾಜಕೀಯ ವಿಚಾರಕ್ಕೆ ಚರ್ಚೆಗೆ ಬರುವಾಗ ಅದನ್ನು ವಸಂತ ದೇಸಾಯಿ ಹೇಳ್ತಾರೆ. ಹೇಗೆ ಅಂತ ಹೇಳಿದರೆ, ನನ್ನ ವಾದದಲ್ಲಿ ನನಗೆ ಸತ್ಯ ಕಾಣುವವರೆಗೆ ನಾನು ಒಬ್ಬನೇ ಆದರೂ ಕೂಡ ನನ್ನದೊಂದು ಪಕ್ಷವೇ ಆಗಿರ್ತದೆ ಮತ್ತು ಸಂಖ್ಯಾಬಲದ ಮೇಲೆ ಸತ್ಯವು ನೆಲೆಸಿಲ್ಲ ಅಂತೇಳಿ. ಜಾಸ್ತಿ ಜನ ಒಪ್ಪಿದ್ರು ಅಂತ ಮಾತ್ರಕ್ಕೆ ಅದು ಸತ್ಯವೇ ಆಗಬೇಕಾಗಿಲ್ಲ ಅಂತೇಳಿ ಹೇಳುವಂಥದ್ದು. ಸತ್ಯ ಯಾವಾಗಲೂ ಒಂಟಿ, ಭಾರತೀಯ ನಂಬಿಕೆ ಅದು. ಸತ್ಯ ಒಂಟಿ ಮತ್ತು ಸತ್ಯ ನಗ್ನವಾಗಿರ್ತದೆ, ಅದಕ್ಕೆ ಯಾವುದೇ ವೇಷಭೂಷಣಗಳ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳುದು. ಈ ರೀತಿ ಸತ್ಯದ ನೆಲೆಯನ್ನು ಕಾರಂತರು ಪ್ರತಿಪಾದಿಸುವ ಕೆಲಸವನ್ನು ಈ ಮೂಲಕ ಮಾಡ್ತಾರೆ ಅಂತ ಹೇಳುದು. ಇನ್ನೊಂದಲ್ಲಿ ಬಹಳ ಮುಖ್ಯವಾದದ್ದು ಏನು ಅಂತ ಹೇಳಿದರೆ, ಈ ಯೋಗದ ಬಗ್ಗೆ ಅಲ್ಲ, ಯೋಗವನ್ನು ಇಟ್ಟುಕೊಂಡು ಅಥವಾ ಸನ್ಯಾಸ ಇಂಥ ಜೀವನ ಕ್ರಮವನ್ನು ಇಟ್ಟುಕೊಂಡು ಅದನ್ನು ಒಂದು ಡೋಂಗಿಯಾಗಿ ಬಳಸುವವರ ಹಿನ್ನೆಲೆಯಲ್ಲಿ ಅವರು ಮಾತಾಡ್ತಾರೆ. ಒಬ್ಬ ಸನ್ಯಾಸಿಯಲ್ಲಿ ಬರ್ತಾರೆ, ಪ್ರದರ್ಶನ ಸನ್ಯಾಸಿ, ಯೋಗ. ಆ ಸನ್ಯಾಸಿ ಏನು ಹೇಳ್ತಾರೆ ಅಂದರೆ, ಯೋಗಿಗಳಿಗೆ ಎಷ್ಟು ಶಕ್ತಿ ಇರ್ತದೆ ಅಂತ ಹೇಳಿ ಹೇಳಿದರೆ, ಈ ಸಂಭೋಗದಲ್ಲಿ ಸ್ಖಲನವಾದ ವೀರ್ಯವನ್ನು ಮತ್ತೆ ಹಿಂದಕ್ಕೆ ಪಡೆಯುವಂಥ ಶಕ್ತಿ ಅವರಿಗಿರ್ತದೆ ಅಂತ. ಅದಕ್ಕೆ ವಸಂತ ದೇಸಾಯಿ ಒಂದು ಒಳ್ಳೆಯ ಉತ್ತರವನ್ನು ಕೊಡ್ತಾರೆ. ವಿಷಯ ಸರಿ, ಯೋಗಿಗಳಿಗೆ ಸ್ಖಲನವಾದ ವೀರ್ಯವನ್ನು ಹಿಂದಕ್ಕೆ ಪಡೆಯುವ ಶಕ್ತಿ ಇರ್ಬೋದು, ಆದರೆ ನನ್ನ ಪ್ರಶ್ನೆ, ಸ್ಖಲನವಾದದ್ದನ್ನು ಹಿಂದಕ್ಕೆ ಪಡಿಬೇಕಾದ ಅಗತ್ಯ ಏನುಂಟು? ಇದು ಕಾರಂತರದ್ದೇ ಮಾತು, ಆ ರೀತಿ ಮಾತಾಡ್ತಾ ಇದ್ದವರು ಅವರೇ. ಹಾಗೆ ಇದು ಅವರು ಛೇಡಿಸುವ ಕ್ರಮ ಇದೆಯಲ್ಲ, ಹಾಗೆ ಸಮಾಜವಾದಿಗಳನ್ನು ಒಂದು ಕಡೆಯಲ್ಲಿ ಛೇಡಿಸ್ತಾರೆ ಅವರು. ಹೇಗೆ ಛೇಡಿಸ್ತಾರೆ ಅಂತೇಳಿ ಹೇಳಿದರೆ, ಈಗ ಒಂದು ಹೊಸ ಧರ್ಮ ಸ್ಥಾಪನೆಯಾಗಿದೆ, ಈ ಧರ್ಮದ ಫಿಲಾಸಫಿ ಏನು ಅಂತೇಳಿ ಹೇಳಿದರೆ, ಇನ್ನೊಬ್ಬರದನ್ನು ಕಿತ್ತುಕೊಳ್ಳುವುದು ಸರಿ ಅಂತೇಳಿ ಹೇಳುವಂಥದ್ದು ಅದರ ಫಿಲಾಸಫಿ ಅಂತೇಳಿ ಹೇಳ್ತಾರೆ. ಕಾರಂತರು ಅವರಿಗೆ ಕಂಡ ದೋಷಗಳನ್ನು ನೇರವಾಗಿ ನಿರ್ಭಿಡೆಯಾಗಿ ಹೇಳಿದಂಥವರು. ಕನ್ನಡಕ್ಕೆ ಕಾರಂತರಂಥವರು ಅವರೊಬ್ಬರೇ ಇರುವುದು. ಕಾರಂತರ ಇದು ಅಗಾಧವಾದ ವರ್ಚಸ್ಸಿನಿಂದಾಗಿ ಈ ಕ್ಷಣಕ್ಕೂ ಇವತ್ತಿಗೂ ಕೂಡ ಯಾವುದೇ ಪಕ್ಷದವರಾಗಲಿ ಯಾವುದೇ ಸಿದ್ಧಾಂತದವರಾಗಲಿ ಕಾರಂತರು ನಮ್ಮವರು ಅಂತೇಳಿ ಹೇಳಿಕೊಂಡು ಹೋಗ್ಲಿಕ್ಕಾಗಲಿಲ್ಲ. ಅವರು ಮನುಷ್ಯರಿಗೆ ಮತ್ತು ಸಮಾಜಕ್ಕೆ ನಿಷ್ಠವಾಗಿ ಬದುಕಿದಂತಹ ಅಥವಾ ಅದರ ಜೊತೆಗೆ ಹೇಳುವುದಾದರೆ ಪರಿಸರಕ್ಕೆ ನಿಷ್ಠವಾದಂತಹ ವ್ಯಕ್ತಿತ್ವವಾಗಿ ಬದುಕಿದಂಥವ್ರು. ಅವರು ಪರಿಸರ ಚಳವಳಿಯನ್ನು ಮಾಡಿದರು, ಆದರೆ ವಿರೋಧ ಪಕ್ಷವಾಗಲಿಲ್ಲ. ವಿರೋಧ ಪಕ್ಷದಲ್ಲಿ ನಿಂತುಕೊಂಡು ಮಾಡಿದ್ದಲ್ಲ, ಅವರು ಒಬ್ಬ ವ್ಯಕ್ತಿಯಾಗಿ ಅದನ್ನು ಮಾಡಿದರು. ಅವರು ವ್ಯಕ್ತಿಯಾಗಿಯೇ ಒಂದು ಇನ್ಸ್ಟಿಟ್ಯೂಷನ್. ನನಗೆ ಕಾರಂತರ ಬಗ್ಗೆ ಮಾತಾಡೋದಂದರೆ ತುಂಬ ಇಷ್ಟ. ಅಂದರೆ ಕಾರಂತರು ನನ್ನ ತುಂಬ ಅಚ್ಚುಮೆಚ್ಚಿನ ಲೇಖಕ ಅವರು. ಕಾರಂತರ ಸಾಹಿತ್ಯದಲ್ಲಿ ಏನಾದರೂ ಮಿತಿಗಳಿದ್ದೆ ಇರ್ಬೋದು, ಇದೆ, ಆದರೆ ಕಾರಂತರ ವ್ಯಕ್ತಿತ್ವದಲ್ಲಿ ಮಿತಿಗಳನ್ನು ಗುರುತಿಸುವುದಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಅಗಾಧವಾದಂಥ ಒಂದು ಅಪ್ಪಟ ಪ್ರಾಮಾಣಿಕ ಮತ್ತು ಜೀವಪರ, ಜೀವನ ಪ್ರೇಮ ಮತ್ತು ತನಗನಿಸಿದ್ದನ್ನು ನೇರವಾಗಿ ಹೇಳುವಂಥ ಸತ್ಯವಂತಿಕೆಯ ಸ್ವಭಾವದ ವ್ಯಕ್ತಿತ್ವ. ನಾನು ಸಣ್ಣ ಹುಡುಗನಾಗಿದ್ದಾಗ ತರಂಗದಲ್ಲಿ ಬಾಲವನದಲ್ಲಿ ಕಾರಂತಜ್ಜ ಅಂತ ಬರ್ತಾ ಇತ್ತು. ತುಂಬ ಅದ್ಭುತವಾದಂಥ ಇದು ಕಾಲಮ್. ಆ ಕಾಲಮಲ್ಲಿ ಇದು ಮಕ್ಕಳೆಲ್ಲ ಪ್ರಶ್ನೆ ಕೇಳೋದು, ಅದಕ್ಕೆ ಕಾರಂತರು ಉತ್ತರ ಕೊಡೋದು. ತುಂಬ ಚೆಂದದ ಸಂಗ್ರಹ ಅದು. ಅಂತ ಕಾರಂತರ ನೆನಪಿಗೆ ಇಷ್ಟು ಮಾತನಾಡಿದ್ದು ನನಗೆ ಖುಷಿ ಕೊಟ್ಟಿದೆ. ಆದ್ದರಿಂದ ಕಾರಂತರ ವೇದಿಕೆಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ನನ್ನ ಮಾತುಗಳನ್ನು ಕೇಳಿದ ಎಲ್ರಿಗೂ ನಮಸ್ಕಾರ.